ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನಿಜವಾಗ್ಲೂ ನಮ್ಮ ಕರ್ನಾಟಕದ ಇಂಥ ಕಿತ್ತೋಗಿ ರಾಜಕಾರಣಿಗಳನ್ನ ನಾವು ಇದುವರೆಗೂ ನೋಡಿರಲಿಲ್ಲ. ಬೇಕಾದಷ್ಟು ರಾಜಕಾರಣಿಗಳು ನೋಡಿದ್ದೀವಿ, ಎಂತೆಂಥ ರಾಜಕಾರಣಿಗಳು ನೋಡಿದ್ದೀವಿ, ಎಂತೆಂಥವ್ರು ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ, ಎಂತೆಂಥ ಹೋರಾಟಗಳು ಮಾಡ್ಕೊಂಡಿದ್ದಾರೆ, ಅದ್ಭುತವಾದ ರಾಜಕಾರಣಿಗಳನ್ನು ನೋಡಿದ್ದೀವಿ. ಆದರೆ ಇತ್ತೀಚಿನ ದಿನಗಳ ರಾಜಕಾರಣಿಗಳು, ಇಂಥ ಹೊಲಸು ರಾಜಕಾರಣಿಗಳು, ಇಂಥ ಕಿತ್ತೋಗಿರೋ ರಾಜಕಾರಣಿಗಳು ನಿಜವಾಗ್ಲೂ ಬೇರೆ ರಾಜ್ಯದಲ್ಲಿ ಕಾಣಿಸ್ತಾ ಇಲ್ಲ. ಅಂಥ ಅಯೋಗ್ಯ ರಾಜಕಾರಣಿಗಳು, ಇಂಥ ಕಿತ್ತೋಗಿರೋ ರಾಜಕಾರಣಿಗಳು ನಮ್ಮ ಕರ್ನಾಟಕದಲ್ಲಿದ್ದಾರೆ. ಎಲ್ಲರೂ ತಪ್ಪು ಮಾಡ್ತಾರೆ, ಆದ ಈ ರೀತಿ ತಪ್ಪು ಮಾಡಲ್ಲ, ಗೊತ್ತಾಯ್ತಾ? ಇಂಥ ಮಣ್ತಿನ ಕೆಲಸ ಮಾಡಲ್ಲ ಯಾರನ್ನು ಮಾಡ್ತಾರೆ. ಎಲ್ಲರೂ ಮಾಡೋದೇ ಏನು, ಯಾರು ಸತ್ಯಹರಿಶ್ಚಂದ್ರ ತುಂಡುಗಳಲ್ಲ. ಇವತ್ತು ಸತ್ಯಹರಿಶ್ಚಂದ್ರ ಸತ್ಯವಾಗಿದ್ದಕ್ಕೂ ಕೂಡ ಸತ್ಯಹರಿಶ್ಚಂದ್ರನಿಗೆ ಕಷ್ಟ ಆಯಿತು, ಏನು ಸುಖ ಅಂತೂ ಬರಲಿಲ್ಲ, ಒಳ್ಳೇದಂತೂ ಆಗಲಿಲ್ಲ, ಗೊತ್ತಾಯ್ತಾ? ಕಷ್ಟಕೊಟ್ಟು ಆಮೇಲೆ ಒಳ್ಳೇದಾಯಿತು. ದಯವಿಟ್ಟು ನೀವು ಕೂಡ ಶಾಸಕರಾಗಿರ್ತೀರಿ, ಮಂತ್ರಿ ಆಗಿರ್ತೀರಿ, ಜನಪ್ರತಿನಿಧಿಗಳು ಆಗಿರ್ತೀರಿ, ಆದರೆ ಇಂಥ ಮಣ್ತಿನ ಕೆಲಸ ಮಾಡೋಕ್ಕೆ ಹೋಗಬೇಡಿ. ಏನಪ್ಪ ಅಂದರೆ ಹನಿ ಟ್ರ್ಯಾಪ್ ಅಂತ ಇವತ್ತು ಕರ್ನಾಟಕದಲ್ಲಿ ಭಾಳ ಸದ್ದು ಮಾಡ್ತಾ ಇದೆ. ಅಷ್ಟೊಂದು ಬರಗೆಟ್ಟೋಗಿದ್ದೀರ ನೀವು ಹಂಗಾದ್ರೆ? ಅಷ್ಟೊಂದು ಬರಗೆಟ್ಟಿದ್ದೀರಾ? ಏನು ನೀವು ಮದುವೆ ಆಗಿರಲ್ವಾ? ಬರೀ ಇದೇ ಕೆಲಸನ ಮಾಡೋದಂಗಾದ್ರೆ? ಅಲ್ಲ ರೀ, ಹನಿ ಟ್ರ್ಯಾಪ್ ಅಂತ ಹೋಗ್ಬಿಟ್ಟು ಆ ಹೆಣ್ಮಕ್ಳು ಮಾನ ಮರ್ಯಾದೆಯಿಂದಲೇ ಅವನು ವಿಡಿಯೋ ಮಾಡ್ಕೊಂಡು ಅವನ ಮೊಬೈಲಲ್ಲಿ ಇಟ್ಕೊಂಡು ಅವನು ಆಮೇಲೆ ನ್ಯೂಸ್ಗಳಿಗೆಲ್ಲ ಕೊಟ್ಟದು. ನೀವೆಂತ ಮೂರ್ಖ ಬಿಟ್ಟಿದ್ದೀರ ಹಂಗಾದ್ರೆ? ಓ, ಈ ಥರ ಎಲ್ಲ ಮೂರ್ಖ ಬಿಟ್ಟು ನಿಂತವ್ರಿಗೆ ಇವತ್ತು ಸಮಾಜ, ನಮ್ಮ ಜನಗಳೂ ಹಂಗೆ ಇದ್ದಾರೆ. ಇಂಥ ಮೂರ್ಖ ಬಿಟ್ಟವ್ರಿಗೆ, ಇಂಥ ಹಲ್ಕಟ್ಟುಗಳಿಗೇನೆ ನಮ್ಮ ಜನಗಳು ಇವತ್ತು ಜೈ ಜೈ ಅಂತಾರೆ. ಇಂಥ ನೋಡಿ ಹೆಣ್ಮಕ್ಳಿಗೆ ಕೇಳ್ತೀನಿ, ದಯವಿಟ್ಟು ಹೆಣ್ಮಕ್ಳಿಗೆ ಆದ ಒಂದು ಗೌರವ ಇದೆ, ದಯವಿಟ್ಟು ಈ ಥರ ಮಣ್ತಿನ ಕೆಲಸ ಮಾಡೋಕ್ಕೆ ಹೋಗಬೇಡಿ. ನಮ್ಮ ದೇಶದಲ್ಲಿ ಬೇಕಾದಷ್ಟು ಜನ ಹೆಣ್ಮಕ್ಳು ಸಾಧಕರಿದ್ದಾರೆ, ಗೊತ್ತಾಯ್ತಾ? ನಮ್ಮ ಕರ್ನಾಟಕದಲ್ಲಿ ತಗೊಳ್ಳೋಣ, ಕಿತ್ತೂರು ರಾಣಿ ಚೆನ್ನಮ್ಮ, ಒನಕೆ ಓಬವ್ವ, ಅಕ್ಕಮಹಾದೇವಿಯವರು, ಅಬ್ಬಕ್ಕ ರಾಣಿ, ಇನ್ನೂ ಬೇಕಾದಷ್ಟು ಜನ ಎಂತೆಂಥ ಹೆಣ್ಮಕ್ಳು ರೀ ನಮ್ಮ ಕರ್ನಾಟಕದಲ್ಲಿ ಹೋರಾಟ ಮಾಡಿದ್ದಾರೆ. ಥೂ, ನಾಚಿಕೆ ಆಗಲ್ವೇನ್ರಿ ನಿಮಗೆ? ಎಷ್ಟೋ ಜನ ಈಗಲೂ ಹೆಣ್ಮಕ್ಳು ಇನ್ನೊಬ್ಬರ ಮನೇಲಿ ಪಾತ್ರೆ ತೊಳೆದು ಜೀವನ ಮಾಡ್ತಾ ಇದ್ದಾರೆ, ಇನ್ನೊಬ್ಬರ ಮನೇಲಿ ಬಾತ್ರೂಮ್ ತೊಳೆದು ಜೀವನ ಮಾಡ್ತಾ ಇದ್ದಾರೆ, ಇನ್ನೊಬ್ಬರ ಮನೇಲಿ ಅಡುಗೆ ಮಾಡಿ ಕೆಲಸ ಮಾಡಿ ಪಾತ್ರೆ ತೊಳೆದು ಬಟ್ಟೆ ಒಗೆದು ಕಸ ಗುಡಿಸಿ ಈ ಥರ ಜೀವನ ಮಾಡ್ತಾ ಇದ್ದಾರೆ. ಎಷ್ಟೋ ಜನ ಹೆಣ್ಮಕ್ಳು ಗಾರ್ಮೆಂಟ್ಸ್ಗೆ ಹೋಗಿ ಜೀವನ ಮಾಡ್ತಾ ಇದ್ದಾರೆ, ಎಷ್ಟೋ ಜನ ಹೆಣ್ಮಕ್ಳು ಕೂಲಿ ಕೆಲಸ ಮಾಡಿ ಜೀವನ ಮಾಡ್ತಾ ಇದ್ದಾರೆ, ಎಷ್ಟೋ ಜನ ಹೆಣ್ಮಕ್ಳು ಸಿಮೆಂಟ್ ಕೆಲಸ ಮಾಡಿ ಗಾರೆ ಕೆಲಸ ಮಾಡಿ ಜೀವನ ಮಾಡ್ತಾ ಇದ್ದಾರೆ. ನಿಮಗೇನ್ರಿ ಬಂದೈತಿ ದೊಡ್ಡ ರೋಗ? ಥೂ, ಬೇವರ್ಸಿಗಳ, ಇಂಥ ಮಣ್ತಿನ ಕೆಲಸ ಮಾಡ್ತಾ ಇದ್ದಾರೆ, ನಾಚಿಕೆಗಲ್ವ ನಿಮಗೆ? ಮೈ ಬಗ್ಸಿ ದುಡಿಯೋಕ್ಕಾಗಲ್ವಾ? ಇಂಥ ಹಲ್ಕಟ್ಟು ಕೆಲಸ ಮಾಡೋಕ್ಕೆ ನೀವು ವಿಡಿಯೋ ಮಾಡ್ಕೊಂಡು ಮೈ ಕೈ ಹಂಗ ಏನು ಚೆನ್ನಾಗಿ ಬಿಸಿಲಿಗೆ ಹೋಗ್ದಂಗೆ ನೆಳ್ಳಲ್ಲಿ AC ರೂಮಲ್ಲಿ ಈ ಥರ ಕೆಲಸ ಮಾಡ್ತೀರಾ, ಹನಿ ಟ್ರಾಪ್ ಕೆಲಸ ಮಾಡ್ತೀರಾ? ಯಾಕಂದ್ರೆ ಮೈ ಬಗ್ಸಿ ದುಡಿಯೋಕ್ಕಾಗಲ್ಲ ನಿಮಗೆ, ನಾಚಿಕೆಗಲ್ವ? ಹೆಣ್ಮಕ್ಳಾಗಿ ಹುಟ್ಟಿ, ಹೆಣ್ಮಕ್ಳು ನಮ್ಮ ಭಾರತ ಮಾತೆ ತಾಯಿ ಹೆಣ್ಮಗಳು. ಆ ಹೆಣ್ಣು ಭಾರತ ಮಾತೆಗೆ ನಾವು ಹೆಣ್ಣು ಅಂತ ಪೂಜೆ ಮಾಡ್ತೀವಿ, ಭೂಮಿ ತಾಯಿಗೆ ಹೆಣ್ಣು ಅಂತ ಪೂಜೆ ಮಾಡ್ತೀವಿ. ಎಷ್ಟು ದೇವರುಗಳಿದ್ದಾವೆ, ದೇವಾನ್ ದೇವತೆಗಳು, ಚಾಮುಂಡೇಶ್ವರಿ, ಶ್ರೀಲಕ್ಷ್ಮಿ, ಸರಸ್ವತಿ, ಬೇಕಾದಷ್ಟು ದಿನ ಕೊಲ್ಲೂರು ಮೂಕಾಂಬಿಕೆ, ಅಣ್ಣಮ್ಮ ದೇವಿ, ಇಷ್ಟೆಲ್ಲ ದೇವ್ರನ್ನ ನಾವು ಹೆಣ್ಮಕ್ಳನ್ನ ಪೂಜೆ ಮಾಡ್ತಾ ಇದ್ದೀವಿ. ಗಂಡ ದೇವರಿಗಿಂತ ಹೆಣ್ಣ ದೇವರುಗಳನ್ನು ಜಾಸ್ತಿ ನಾವು ಭಯಭಕ್ತಿಯಿಂದ ಪೂಜೆ ಮಾಡ್ತೀವಿ. ಆದರೆ ನೀವು ಈ ದುಡ್ಡಿನ ಆಸೆಗೆ, ಅವರು ಕೊಡುವ ಎಂಜಲು ಕಾಸಿಗೆ ಹೋಗಿ ನಿಮ್ಮ ಮೈ ಮಾರ್ಕಂತಿರಲ್ಲ, ನಿಮಗೂ ನಾಚಿಕೆ ಆಗಲ್ವಾ? ಆ ನನ್ನ ಮಕ್ಳಿಗೂ ನಾಚಿಕೆ ಮಾನ ಮರುದಿಲ್ಲ, ಆ ಕಿತ್ತೋಗಿರೋ ನನ್ನ ಮಕ್ಳಿಗೂ ನಾಚಿಕೆ ಮಾನ ಮರುದಿಲ್ವಾ? ನಿಮಗಿಲ್ವೇನ್ರಿ? ಇಂಥ ಕೆಲಸ ಮಾಡ್ತಿರಲ್ಲ, ಅಯ್ಯೋ, ಅದು ಹೆಂಗ್ರಿ ಮಕ ತೋರಿಸ್ತೀರಾ ನಿಮ್ಮ ಮನೇಲಿ ಹೋಗಿ? ನಿಮ್ಮ ಅಪ್ಪ ಅಮ್ಮಂದಿರಿಗೆ ಹೆಂಗ್ರಿ ಮಕ ತೋರಿಸ್ತೀರಾ? ಅಕಸ್ಮಾತ್ ನಿಮ್ಮ ಮದುವೆ ಆಗಿದ್ದರೆ, ನಿಮ್ಮ ಮಕ್ಕಳಿದ್ರೆ ಅವ್ರಿಗೆಲ್ಲ ಹೆಂಗ್ರಿ ಮಕ ತೋರಿಸ್ತೀರಾ? ನೀವು ಮುಂದಿನ ಪೀಳಿಗೆಗೆ, ನೀವು ಮುಂದಿನ ಮಕ್ಕಳಿಗೆ ಯಾವ ರೀತಿ ಏನು ಸಮಾಜಕ್ಕೆ ಏನು ಸಂದೇಶ ಕೊಡ್ತಾ ಇದ್ದೀರಾ? ಆ ದರಿದ್ರ ನನ್ನ ಮಕ್ಕಳಿಗೂ ಏನೋ ದುಡ್ಡಿದೆ ಅಂತ ಮಜಾ ಮಾಡ್ತಾರೆ, ನಿಮಗೆ ಪಾಪ ಕಷ್ಟ ಅಂತ ಹೋಗಿ ಇಂಥ ಮಣ್ಣು ತಿನ್ನೋ ಕೆಲಸ ಮಾಡ್ತಾ ಇದ್ದೀರಾ. ನಾಚಿಕೆ ಆಗಲ್ವ ನಿಮಗೆ? ನಾಚಿಕೆ ಇದ್ರ ತಾನೇ ನಾಚಿಕೆ ಆಗೋದು ನಿಮಗಂತೂ. ಇಂಥ ಮಣ್ಣು ತಿನ್ನೋ ಕೆಲಸ ಮಾಡೋರಿಗೆ ನಾಚಿಕೆ, ಮಾನ, ಮರ್ಯಾದೆ ಎಲ್ಲ ಬಿಟ್ಟು ನಿಂತ್ಕೊಂಡಿರ್ತಾರೆ ಇವರೆಲ್ಲ. ಇವರೆಲ್ಲ ಏನಪ್ಪ ಅಂದರೆ ಥೂ, ಅಸಹ್ಯ ಇವರೆಲ್ಲ. ನಮ್ಮ ರಾಜ್ಯಕ್ಕೆ ಒಂಥರ ಕಂಟಕ ಇವರೇನೆ. ಇವತ್ತು ಎಂಥ ದರಿದ್ರ ಕೆಲಸ ಮಾಡ್ತಾ ಇದ್ದಾರೆ, ಥೂ, ನಿಮ್ಮ ಯೋಗ್ಯತೆಗೆ ಇಷ್ಟು ಬೆಂಕಿ ಹಾಕ ಅವ. ಅದಕ್ಕೆ ಇವತ್ತು ಕೂಲಿ ಕೆಲಸ ಮಾಡೋರು ಇಲ್ದಂಗೆ ಆಗ್ತಾ ಇದೆ, ಗಾರೆ ಕೆಲಸ ಮಾಡಿದವ್ರು ಕಡಿಮೆ ಆಗ್ತಾ ಇದೆ. ಹೊಲದಲ್ಲಿ ಕಳೆ ಕೀಳೋಕ್ಕೂ ಕೆಲಸ ಬರ್ರಿ, ಕೆಲಸಗಳು ಮಸ್ತಾಗವೆ, ಕೆಲಸ ಕೊಡ್ತೀವಿ. ಆದರೆ ಈ ಥರ ಮಾಡೋದ, ಇಂಥ ಮಣ್ತಿನ ಕೆಲಸ ಮಾಡೋದ, ನಾಚಿಕೆ ಮಾನ ಮರದಿಲ್ಲನೆ ನೀವು ಏನು ಗಂಡಸರು, ನೀವು ಥೂ ನಾಮರ್ದ್ರು ನೀವೆಲ್ಲ, ನಾಚಿಕೆ ಆಗಲ್ವೇನ್ರಿ? ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡ್ರಿ ಅಂದರೆ, ಒಳ್ಳೆ ಕೆಲಸ ಮಾಡ್ರಿ ಅಂದರೆ, ಎಷ್ಟೋ ಜನಗಳು ಇವತ್ತು ಕಷ್ಟ ಬಿದ್ದು ಆಶ್ರಮಗಳನ್ನು ನಡೆಸ್ತಾ ಇದ್ದಾರೆ. ಅಲ್ಲಿ ಇಲ್ಲಿ ಭಿಕ್ಷೆ ಬೇಡಿ ಜೀವನ ಮಾಡ್ತಾ ಇದ್ದಾರೆ, ಭಿಕ್ಷೆ ಬೇಡಿ ಆಶ್ರಮಗಳನ್ನು ನಡೆಸ್ತಾ ಇದ್ದಾರೆ. ನೀವೇನ್ರಿ ಬಂದೈತಿ ದೊಡ್ಡ ರೋಗ ನಿಮಗೆಲ್ಲ? ಈ ಥರ ಹನಿ ಟ್ರಾಪಿಗೆ ಹೋಗಿ ಯಾವ್ದ್ಯಾವ್ದೋ ಹೆಣ್ಮಕ್ಳ ಜೊತೆಗೆಲ್ಲ ಹೋಗಿ ಮಲ್ಕೊಂಡು ನಾಚಿಕೆ ಆಗಲ್ವ ನಿಮಗೆ? ನಿಮ್ಮ ಮನೇಲಿ ಯಾರು ಹೆಣ್ಮಕ್ಳಿಲ್ವಾ? ಅವ್ರನ್ನ ಈ ಥರ ವೀಡಿಯೋ ಮಾಡಿ ತೋರಿಸ್ಬಿಡ್ತೀರಾ? ಮಾನ ಮರ್ಯಾದೆ ನಿಮ್ಮದೇ ಹೋಗುತ್ತಲ್ರಿ. ಅಂದರೆ ಎಲ್ಲ ಬಿಟ್ಟು ನಿಂತ್ಕೊಂಡ್ಬಿಟ್ಟಿದಾರೆ ರೀ. ಇವೆಲ್ಲ ಕಾಮನ್ ಆಗಿಬಿಟ್ಟಿದೆ ಇವಾಗೆಲ್ಲ. ನೋಡಿ, ಹಿಂದೆ ಎಲ್ಲ ಕೆಲವು ಸಿನಿಮಾ ನೋಡೋಕೆ ಕದ್ದು ನೋಡೋಕೆ ಹೋಗೋರು, ಇಂಥ ಸಿನಿಮಾಗಳನ್ನು ಸಿನಿಮಾ ಹಾಕೋರು ಕದ್ದು ನೋಡೋಕೆ ಹೋಗೋರು, ಅಯ್ಯಪ್ಪ ಯಾರು ನೋಡ್ಬಿಡ್ತಾರ, ಹಂಗೆ ಮಾನ ಮರ್ಯಾದೆ ಹೋಗ್ಬಿಡುತ್ತೆ ಅಂತ ಸಿನಿಮಾ ನೋಡೋಕ್ಕೂ ಅಸಹ್ಯ ಆಗೋದು. ಆದರೆ ಇವತ್ತೇನ್ರಿ ಮೊಬೈಲಲ್ಲೆಲ್ಲ ಬರ್ತವೆ, ವಾಟ್ಸಪ್ಪಲ್ಲಿ, ಫೇಸ್ಬುಕ್ಕಲ್ಲಿ, ಯೂಟ್ಯೂಬಲ್ಲಿ, ನ್ಯೂಸ್ ಚಾನಲಲ್ಲಿ, ಅಯ್ಯಪ್ಪ ಅವರಂತೂ ಸಿನಿಮಾ ಥರ ತೋರ್ತಾರೆ, ರಬಕ್ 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 ಅಂತಂದೇಳಿ. ಇಂಥ ಅಯೋಗ್ಯರನ್ನ ನಮ್ಮ ಕರ್ನಾಟಕದಲ್ಲಿ ಹುಟ್ಟಿಸಿದಾರಲ್ಲ ತಂದೆ ತಾಯಿದಿರಲ್ಲ ನೀವೆಲ್ಲ, ಥೂ, ನಿಮಗೇನು ಭಯಕ್ಕಾಗಲ್ಲ. ಇಂಥ ದರಿದ್ರ ಅಪ್ಪ ಅಮ್ಮ ಯಾರು ಕೂಡ ಇಂಥ ತಪ್ಪು ಮಾಡು ಅಂತ ಹೇಳ್ಕೊಡಲ್ಲ. ದಯವಿಟ್ಟು ಇಂಥ ಕೆಲಸ ಮಾಡೋಕ್ಕೆ ಹೋಗಬೇಡಿ, ಬೇಡ, ಬಿಟ್ಬಿಡಿ. ಇದೆಲ್ಲ ನಿಮ್ಮ ನಿಮ್ಮ ಮಾನ ಮರ್ಯಾದೆ ನೀವೇ ಕಳ್ಕೊತಾ ಇದ್ದೀರಾ. ಈ ಥರ ಮಾಡೋದು ಒಂದೇ, ನೀವೆಲ್ಲರೂ ಹೋಗಿ ಆತ್ಮಹತ್ಯೆ ಮಾಡ್ಕೊಳ್ಳೋದು ಒಂದೇ, ಎರಡೂ ಒಂದೇ. ಸತ್ತೋಗ್ಬಿಡಿ ಆತಾಗ ನೀವೆಲ್ಲ. ನೀವು ಯಾರು ಇಂಥ ಮಣ್ತಿನ ಕೆಲಸ ಮಾಡೋರು ಬೇಕಾಗಿಲ್ಲ, ಅವಶ್ಯಕತೆನೇ ಇಲ್ವಲ್ಲ ಈ ಭೂಮಿ ಮೇಲೆ. ಯಾಕೆ ಒಳ್ಳೆ ಕೆಲಸ ಮಾಡಿ ದುಡ್ಡುಗೋಸ್ಕರ ದುಡ್ಡುಗೋಸ್ಕರ ಇಂಥ ಅಲ್ಕಟ್ಟಿಗಿರಿ ಕೆಲಸ ಎಳಿತಾ ಇದ್ದೀರಾ? ಹೋರಾಟ ಮಾಡಿ ಎಷ್ಟೋ ಜನ ಹೆಣ್ಮಕ್ಳು ಸಂಘಗಳು ಕಟ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ, ಸಂಘಗಳು ಕಟ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ ಹೆಣ್ಮಕ್ಳಿಗೋಸ್ಕರ. ಹೆಣ್ಮಕ್ಳು, ಇವತ್ತು ಎಷ್ಟೊಂದು ಜನ ಹೆಣ್ಮಕ್ಳು ಅತ್ಯಾಚಾರ ಆಗಿ ಸಾಯ್ತಾ ಇದ್ದಾರೆ, ಅವ್ರಿಗೋಸ್ಕರ ಎಷ್ಟೋ ಜನ ಹೆಣ್ಮಕ್ಳು ಹೋರಾಟ ಮಾಡ್ತಾ ಇದ್ದಾರೆ. ನೀವಿಂಥ ಅಸಹ್ಯ ಕೆಲಸ ಮಾಡ್ತಾ ಇದ್ದೀರ, ನಾಚಿಕೆಗಲ್ವಾ? ಒಣಕಿ ಓಬವ್ವ ಹುಟ್ಟಿರ್ತಕ್ಕಂಥ ನಾಡು, ಕಿತ್ತೂರು ರಾಣಿ ಚೆನ್ನಮ್ಮ ಹುಟ್ಟಿರ್ತಕ್ಕಂಥ ನಾಡು, ಅಣ್ಣಮ್ಮ ದೇವಿಯನ್ನು ಪೂಜೆ ಮಾಡ್ತಕ್ಕಂಥ ನಾಡು, ಚಾಮುಂಡೇಶ್ವರಿ ದೇವಿಯನ್ನು ಪೂಜೆ ಮಾಡ್ತಕ್ಕಂಥ ಕರ್ನಾಟಕ, ಕೊಲ್ಲೂರು ಮೂಕಾಂಬಿಕೆ ದೇವಿಯನ್ನು ಪೂಜೆ ಮಾಡ್ತಿರ್ತಕ್ಕಂಥ ಕರ್ನಾಟಕ, ಇನ್ನು ಸೌದತ್ತಿ ಯಲ್ಲಮ್ಮ, ಆ ಮಡ್ರಳ್ಳಿ ಚೌಡಮ್ಮ, ಇನ್ನೂ ಬೇಕಾದಷ್ಟು ದೇವಾನ್ ದೇವತೆಗಳು ನಮ್ಮ ಕರ್ನಾಟಕದಲ್ಲಿದ್ದಾವೆ. ಆದರೆ ಥೂ, ಇದೆಲ್ಲ ನಾಚಿಕೆ ಆಗುತ್ತೆ, ಅಸಹ್ಯ ಆಗುತ್ತೆ ಇವೆಲ್ಲ ನೋಡೋಕ್ಕೆ. ಕೊಪ್ಪಿ ಮುಂಡತವ ಇವೆಲ್ಲ ಬಿಟ್ಬಿಡಿ, ಇದು ಒಳ್ಳೇದಲ್ಲ ಅಂತಂದು ಹೇಳಿ ಗಂಡಸ್ರಿಗೂ ಹೇಳ್ಕೊತದೀನಿ, ಹೆಂಗಸ್ರಿಗೂ ಕೇಳ್ಕೊಂತದೀನಿ, ಇವೆಲ್ಲ ಬೇಡ, ಒಳ್ಳೆ ಥರದಲ್ಲಿ ಬದುಕೋಣ, ಒಳ್ಳೆ ಜೀವನ ಮಾಡೋಣ ಅಂತ ಕೇಳ್ಕೊತದೀನಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.